ಏರ್ಪೋರ್ಟ್ನಲ್ಲಿ ಶಾಸಕ ಜಿಟಿ ದೇವೇಗೌಡರು ಹೇಳಿಕೆ. ದೇವನಹಳ್ಳಿಯ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಜಿಟಿ ದೇವೇಗೌಡರು ಹೇಳಿಕೆ ಕೊಟ್ಟಿದ್ದಾರೆ. HD Kumaraswamy ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ ಅಂತ ಅವರು ರಾಜ್ಯವನ್ನ ಮರೆಯಲ್ಲ. ಮುಂದಿನ ಜೆಡಿಎಸ್ ರಾಜ್ಯಾಧ್ಯಕ್ಷ ಆಯ್ಕೆ ವಿಚಾರ 3-4 ದಿನಗಳಿಂದ ಜನರ ಒತ್ತಡದಿಂದ ಕುಮಾರಸ್ವಾಮಿ ಅವರ ಬಳಿ ಮಾತನಾಡಲು ಆಗಿಲ್ಲ. 3-4 ದಿನ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು ಇರ್ತಾರೆ. ಈ ವೇಳೆ ಎಲ್ಲ ವಿಚಾರಗಳನ್ನ ಕುಮಾರಸ್ವಾಮಿ ಅವರ ಬಳಿ ಕುಳಿತು ಚರ್ಚೆ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಪಕ್ಷ ಅವರನ್ನು ತೆಗೆದಾಗ ರಾಜೀನಾಮೆ ಕೊಟ್ಟಂತ ಸಂದರ್ಭದಲ್ಲಿ ಹೇಳಿದ್ರು, ಈ ಧೂಳಿನಿಂದ ಮತ್ತೆ ಫಿನಿಕ್ಸ್ ರೀತಿ ಮತ್ತೆ ಎದ್ದು ಬರ್ತೇನೆ ಅಂತೇಳಿ ದೇವೇಗೌಡರು ಹೇಳಿದ್ರು. ಇದು ಜನತಾದಳ ಎಂದಿಗೂ ಕೂಡ ಮುಗಿಯೋ ಪಕ್ಷ ಅಲ್ಲ. ಯಾವಾಗಲೂ ಕೂಡ ರೈತರಿಗೋಸ್ಕರ, ಬಡವರಿಗೋಸ್ಕರ, ಮಹಿಳೆಯರಿಗೋಸ್ಕರ, ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಒಂದು ಪ್ರಾದೇಶಿಕ ಪಕ್ಷ ಉಳಿದಿರ್ತಕ್ಕಂಥದ್ದು. ದೇವೇಗೌಡರು ಜಯಪ್ರಕಾಶ್ ನಾರಾಯಣರವರ ಆಶೀರ್ವಾದದೊಡನೆ, ಮಾರ್ಗದರ್ಶನದೊಡನೆ ಈ ಪಕ್ಷವನ್ನು ಏನು ಕಟ್ಟು ಉಳಿಸಿದ್ದಾರೆ. ಈ ಪಕ್ಷ ಜನರಿಗೆ ಪ್ರೀತಿ ಪಾತ್ರವಾದಂಥ ಒಂದು ಪಕ್ಷ, ಜನರಿಗೆ ಹತ್ತಿರವಾಗಿರ್ತಕ್ಕಂಥ ಒಂದು ಪಕ್ಷ. ಉಳಿದಿರ್ತಕ್ಕಂಥವು ನ್ಯಾಷನಲ್ ಲೆವೆಲಲ್ಲಿ ಇದ್ರೆ ನಮ್ದು ರಾಜ್ಯ ಮಟ್ಟದಲ್ಲಿ ಎಲ್ಲ ನಿರ್ಣಯಗಳನ್ನ ಕೈಗೊಳ್ತಕ್ಕಂಥ ಒಂದು ಅಧಿಕಾರ ಇರ್ತಕ್ಕಂಥ ಈ ಪಕ್ಷಕ್ಕೆ, ಅದರಲ್ಲೂ HD Kumaraswamy ಅವರಿಗೆ ಒಂದು ದೊಡ್ಡ ಖಾತೆಯನ್ನು ಕೊಟ್ಟು ನರೇಂದ್ರ ಮೋದಿ ಅವರ ಶಕ್ತಿಯನ್ನು ತುಂಬಿದ್ದಾರೆ. ಅವ್ರ ಮೇಲೆ ಅಪಾರವಾದಂಥ ವಿಶ್ವಾಸ, ನಂಬಿಕೆಯನ್ನು ಇಟ್ಟು ಕರ್ನಾಟಕ ರಾಜ್ಯಕ್ಕೆ 5 ಜನ ಸಚಿವರನ್ನ ಮಾಡೋದ್ರ ಜೊತೆಗೆ ಒಳ್ಳೆಯ ಖಾತೆಗಳನ್ನು ಕೂಡ ನೀಡಿದ್ದಾರೆ. ಅದರಲ್ಲೂ ಏನು ಇದುವರೆಗೂ ಕೂಡ ಜನತಾದಳ ಪಕ್ಷ ಮುಗ್ದೇ ಹೋಯ್ತು. ಜನತಾದಳ ಪಕ್ಷ ಇರ್ತಕ್ಕಂಥ 19 ಶಾಸಕರು 13 ಜನ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ಬಿಡ್ತಾರೆ. ಇದೆಲ್ಲವನ್ನು ಕೂಡ ಏನು ಚರ್ಚೆ ಮಾಡ್ತಾ ಇದ್ರು, ಪ್ರಯತ್ನ ಮಾಡ್ತಾ ಇದ್ರು, ಅದೆಲ್ಲಕ್ಕೂ ಕೂಡ ತೆರೆ ಬಿದ್ದಿದೆ. ಬಂದು ಇಷ್ಟು ದಿವಸ ಭೀಕರ ಬರಗಾಲ ಇತ್ತು, ಈಗ ಮಳೆ ಬಂದಿದೆ, ಎಲ್ಲ ಕಡೆ ಹಸಿರಿನ ವಾತಾವರಣ ಇರೋ ರೀತಿ ಜನರ ಮನಸ್ಸಲ್ಲೂ ಕೂಡ ಒಂದು ಸಂತೋಷದ ಒಂದು ವಾತಾವರಣ ನಿರ್ಮಾಣ ಆಗಿದೆ.
ಸರ್, ಈಗ ಒಂದ್ ಕಡೆ ಕುಮಾರಸ್ವಾಮಿ ಅವರು ಕೇಂದ್ರಕ್ಕೆ ಹೋದಾಗ ಇಲ್ಲಿ ಸಾಕಷ್ಟು JDS ನ ಪುಟ್ಜಡಿಸುವಂತ ಕೆಲಸ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಇದ್ರಿ. ಮುಂದೆ ಯಾರು ನಡೆಸ್ತಾರೆ ಈಗ ರಾಜ್ಯದಲ್ಲಿ?
HD Kumaraswamy ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ.
ಅವ್ರು ಸಚಿವರಾಗಿದ್ದ ಕೂಡಲೇ ಕರ್ನಾಟಕ ರಾಜ್ಯವನ್ನ ಸಂಪೂರ್ಣವಾಗಿ ಮರಿತಕ್ಕಂಥ ಪ್ರಶ್ನೆ ಇಲ್ಲ. ಆ ಅಧಿಕಾರವನ್ನ ಬಳಸ್ಕೊಂಡು ಈ ಪಕ್ಷವನ್ನ ಇನ್ನೂ ಹೆಚ್ಚಿನ ಶಕ್ತಿಯುತವಾಗಿ ಕಟ್ತಕ್ಕಂಥದಕ್ಕೆ ಒಂದು ಶಕ್ತಿ ಬಂದಿದೆ.
ನಿಖಿಲ್ ಕುಮಾರಸ್ವಾಮಿ
ಅವರ ಮಾರ್ಗದರ್ಶನದಲ್ಲೇ ಈ ಪಕ್ಷ ನಡೆಯುತ್ತೆ.
ಚನ್ನಪಟ್ಟಣದಲ್ಲಿ ಈಗ ರಾಜೀನಾಮೆ ಕೊಟ್ಟ ನಂತರ ಯಾರು ನಿಲ್ತಾರೆ ಸರ್?
ಅದೆಲ್ಲವನ್ನು ಕೂಡ ಅವರು 3-4 ದಿನಗಳಿಂದ ಜನರ ಒಂದು ಒತ್ತಡ ಜಾಸ್ತಿ ಆಗಿದೆ, ಅದು ಯಾವುದನ್ನು ಕೂಡ ಮಾತಾಡ್ಲಿಕ್ಕಾಗಿಲ್ಲ. ಇಲ್ಲೇ ಇರ್ತಾರೆ ಇನ್ನು ಇವತ್ತು, ನಾಳೆ ಶನಿವಾರ, ಭಾನುವಾರ, ಸೋಮವಾರ 4 ದಿನಗಳ ಕಾಲ ರಾಜ್ಯದಲ್ಲಿ ಇರ್ತಾರೆ. ಅವ್ರ ಜೊತೆ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ.
ನಾನು ರಾಜಕಾರಣದಲ್ಲೇ ಮುಂದುವರಿತೀನಿ, ಸಿನಿಮಾ ಮಾಡಲ್ಲ ಅಂತೇಳಿ ನಿಖಿಲ್ ಅವರು ಹೇಳಿದ್ರು. ಹೀಗಾಗಿ ನಿಖಿಲ್ ಅವರು ಬರೋ ಅವಕಾಶ ಇದೆಯಾ?
ನಿಖಿಲ್ ಅವರು ಸಿನಿಮಾ ಬಿಟ್ಟು ಬಹಳ ದಿವಸ ಆಗಿದೆ. ಅವರು ರಾಜ್ಯದ ಯುವ ಜನತಾದಳದ ಅಧ್ಯಕ್ಷರಾಗೇ ಇದ್ದಾರೆ. ಪಕ್ಷ ಸಂಘಟನೆಯಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಇನ್ನೂ ಕೂಡ ಹೆಚ್ಚಿನ ಶಕ್ತಿ, ಹೆಚ್ಚಿನ ಕಾರ್ಯ ಜವಾಬ್ದಾರಿ ಬರುತ್ತೆ. ಅವ್ರಿಗೆ ಅನುಭವ ಆಗಿದೆ. ರಾಮನಗರದಲ್ಲಿ ಸೋತ ಅನುಭವ ಆಗಿದೆ, ಮಂಡ್ಯದಲ್ಲಿ ಲೋಕಸಭೆಯಲ್ಲಿ ಸೋತ ಅನುಭವ ಆಗಿದೆ. ಮಂಡ್ಯದಲ್ಲಿ ಅವ್ರ ತಂದೆ ಕುಮಾರಸ್ವಾಮಿ ಅವ್ರನ್ನ ಗೆಲ್ಸೋ ಮೂಲಕನೂ ಕೂಡ ಅವ್ರಿಗೆ ಎಲ್ಲ ರೀತಿಯ ಅನುಭವಗಳಾಗಿರೋದ್ರಿಂದ ಈ ಪಕ್ಷವನ್ನು ಮುನ್ನಡೆಸ್ತಕ್ಕಂಥ ಒಂದು ಶಕ್ತಿ ಅವ್ರಿಗಿದೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗಿದೆ.
ನಿಖಿಲ್ ಕುಮಾರಸ್ವಾಮಿ ಅವರಿಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.